ನವೆಂಬರ್ ಹನ್ನೆರಡರಂದು ಎಸ್ಸಿ ಎಸ್ಟಿ ವಕೀಲರ ಸಂಘ ಉದ್ಘಾಟನೆ ಹಾಗೂ ಅಹಿಂದ ವಕೀಲರ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಸಮಾವೇಶವನ್ನು ಮುಖ್ಯಮಂತ್ರಿ siddaramaiah ಉದ್ಘಾಟಿಸಲಿದ್ದಾರೆಂದು ಸಂಘದ ಅಧ್ಯಕ್ಷ ಬಿಎಂ ಹನುಮಂತಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಹನ್ನೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಡಿಸಿ ಆಫೀಸ್ ಬಳಿಯ ಎಕೆಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮುಖ್ಯಮಂತ್ರಿ siddaramaiah ಭಾರತದಲ್ಲೇ ಪ್ರಥಮವಾದ ಎಸ್ಸಿ ಎಸ್ಟಿ ವಕೀಲರ ಸಹಕಾರ ಸಂಘ ಮತ್ತು ಅಹಿಂದ ವಕೀಲರ ಸಮಾವೇಶವನ್ನು ಉದ್ಘಾಟಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಸಚಿವರಾದ SSMallikarjun, Satish Jarkiholi, H C Mahadevappa, Zameer Ahmed Khan, K H Muniyappa, Shivaraj Tangadagi, Rudrappa Lamani, ಸಂಸದೆ ಡಾಕ್ಟರ್ prabha mallikarjun, ಹಿರಿಯ ಶಾಸಕ ShamanurShivashankarappa ಸೇರಿದಂತೆ ಜಿಲ್ಲೆಯ ಹಾಲಿ ಮಾಜಿ ಶಾಸಕರುಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಇದೇ ವೇಳೆ ವಾಲ್ಮೀಕಿ ಮಹಿಳಾ ವಿದ್ಯಾರ್ಥಿ ನಿಲಯ ಹಾಗೂ ಅಲ್ಪಸಂಖ್ಯಾತರ ಮಹಿಳಾ ಕಾಲೇಜನ್ನು ಸಿಎಂ ಉದ್ಘಾಟಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಆಂಜನೇಯ ಗುರೂಜಿ, ಅನೀಸ್ ಪಾಷಾ, ರಜ್ವಿಕ್, ಪ್ರದೀಪ್, ಮಹೇಶ್ ನಾಯ್ಕ, ಗೋಪಾಲ್ ಇದ್ದರು.
Davanagere S C S T ವಕೀಲರ ಸಹಕಾರ ಸಂಘ ಅಂತ ನಾವು ಸಹಕಾರ ಸಂಘದ ಇಲಾಖೆ ಅಡಿಯಲ್ಲಿ ರಿಜಿಸ್ಟ್ರ್ ಮಾಡಿಸ್ಕೊಂಡು ನಾವು ಅದನ್ನು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಘಾಟನೆ ಮಾಡಲಿದ್ದೇವೆ. ಈ ಒಂದು ಎಸ್ ಸಿ ಎಸ್ ಟಿ ವಕೀಲರ ಸಹಕಾರ ಸಂಘ ಭಾರತದಲ್ಲೇ ಮೊದಲನೇ ಸಹಕಾರ ಸಂಘ ಇದು. ಇಡೀ ಭಾರತದಲ್ಲಿ ಎಲ್ಲೆಲ್ಲೂ ಕೂಡ ಎಸ್ ಸಿ ಎಸ್ ಟಿ ವಕೀಲರ ಸಹಕಾರ ಸಂಘ ಇಲ್ಲ. ಆ ಉದ್ಘಾಟನೆಯನ್ನು ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ siddaramaiah ನವ್ರನ್ನ ಕರೆದಿದ್ದೀವಿ. ಅವರೇ ಈ ದಿನಾಂಕವನ್ನು ಹನ್ನೆರಡನೇ ತಾರೀಕು ಮಾಡಿರಿ, ನವಂಬರ್ ಹನ್ನೆರಡನೇ ತಾರೀಕು ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಅವರೇ ಬಂದು ಉದ್ಘಾಟನೆ ಮಾಡ್ತಾರೆ. ಎಸ್ ಸಿ ಎಸ್ ಟಿ ಸಹಕಾರ ಸಂಘದ ಎಸ್ ಸಿ ಎಸ್ ಟಿ ವಕೀಲರ ಸಹಕಾರ ಸಂಘದ ಜೊತೆಯಲ್ಲಿ ಅಹಿಂದ ವಕೀಲರ ಸಮಾವೇಶವನ್ನು ಕೂಡ ನಾವು ಅವತ್ತು ಹಮ್ಮಿಕೊಂಡಿದ್ದೇವೆ. ಆ ಅಹಿಂದ ವಕೀಲರ ಸಮಾವೇಶ ಬರೀ davanagere ಅಷ್ಟೇ ಅಲ್ಲ, davanagere ಜಿಲ್ಲೆಯವರು ಅಹಿಂದ ವಕೀಲರ ಅಷ್ಟೇ ಅಲ್ಲ, ಪಕ್ಕದ ಜಿಲ್ಲೆಯಾದಂಥ ಚಿತ್ರದುರ್ಗ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಹೊಸಪೇಟೆ ವಿಜಯನಗರ ಜಿಲ್ಲೆ, ಹಾವೇರಿ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ, ಈ ಐದು ಜಿಲ್ಲೆಗಳು ಮತ್ತು ನಮ್ಮ ಜಿಲ್ಲೆ ಆರು ಜಿಲ್ಲೆಗಳು ಸೇರಿಕೊಂಡು davanagere ಯಲ್ಲಿ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ ಮುಖ್ಯಮಂತ್ರಿಗಳು. ಸ್ನೇಹಿತರೆ, ಈ ಈ ಸಭೆಗೆ ಈ ಸಭೆಯಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ರವರು, ಸಂಸದರಾದಂಥ ಶ್ರೀಮತಿ prabha mallikarjunರವರು, ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು, ಎಚ್ ಸಿ ಮಹದೇವಪ್ಪನವರು, ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ರವರು, ಕೆ ಎಚ್ ಮುನಿಯಪ್ಪನವರು, ಸಂತೋಷ್ ಲಾಡ್ರವರು, ಶಿವರಾಜ್ ಎಸ್ ತಂಗಡಗಿಯವರು, ಉಪಸಭಾಪತಿಯಾದಂಥ ಶ್ರೀ ರುದ್ರಪ್ಪ ಲಮಾಣಿಯವರು, ಮಾಜಿ ಸಚಿವರಾದಂಥ ಎಚ್ ಆಂಜನೇಯರವರು ಈ ಸಭೆಗೆ ಆಗಮಿಸುತ್ತಾರೆ.